ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ, ಬದುಕಿ ಬೆಳೆಯೋ ತನಕ, ಬದುಕಿ ಬೆಳೆಯೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ, ಯಾಕೆ ಬಡದಾಡ್ತಿ ತಮ್ಮ,
ಯಾಕೆ ಬಡದಾಡ್ತಿ ತಮ್ಮ, ಮಾಯಾ ಮೇಚಿ ಸಂಸಾರ ಮೇಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ, ನೀನೋಗದರಿಯೇ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ಹೆಣ್ಣು ಹೊನ್ನು ಮಣ್ಣು ನಿನ್ನದು ಎಲ್ಲಿ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನ ಕೊರಳಿಗೆ ಕುಣಿಕೆ ಬೀಳೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ನಿನ್ನಾಸೆ ಪ್ರಾಣ ಪಕ್ಷಿ ಹಾರೋ ತನಕ, ಕಳಚಯ್ಯ.
ಇತ್ತೀಚಿನ ದಿನಗಳಲ್ಲಿ ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ನೆರಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ರಾಮನಾಯಕನಹಳ್ಳಿ ಗ್ರಾಮದಲ್ಲಿ ತೋಟಿ ಇನಾಮತಿ ಲ್ಯಾಂಡು ಗೋಮಾಳ ಜಾಗ ಸರ್ವೆ ನಂಬರ್ 29/1ರಲ್ಲಿ ಇದೇ ರಾಮನಾಯಕನಹಳ್ಳಿ ಗ್ರಾಮದ ವಾಸ ಸೊಂಬಯ್ಯ ಅಂತ ತೋಟಿ ಇನಾಮತಿ ಲ್ಯಾಂಡನ್ನು ಸಾಗುವಳಿ ಮಾಡ್ಕೊಂಡಿರ್ತಾರೆ. ಅವ್ರ ಏಕೈಕ ಪುತ್ರರಾದಂಥ ರಾಮಯ್ಯ ಅಂತ ಇದನ್ನ ಜೀವಂತವಾಗಿದ್ದಾರೆ. ರಾಮಯ್ಯನಿಗೆ 7 ಜನ ಮಕ್ಕಳು. 7 ಜನ ಮಕ್ಕಳಲ್ಲಿ ಮೂರನೇ ಕೃಷ್ಣ ಅಂತ ನಮ್ಮ ತಂದೆನೇ ಅಲ್ಲ ಅಂದ್ಬಿಟ್ಟು ಈ ಸಾಗುವಳಿ ಈ ಗೋಮಾಳ ಜಾಗವನ್ನು ತನ್ನ ಸ್ವಂತ ಹೆಂಡತಿ ಅವರ ಮಾವನ ಹೆಸರಲ್ಲಿ ವೆಂಕಟೇಶಪ್ಪ ಅಲ್ಲಿ ಸಮ್ಮಯ್ಯಪ್ಪ ಅವರ ಹೆಸರಲ್ಲಿ HSR layout Ellukunte ಗ್ರಾಮದ ವಾಸ ಅಂತ ಈ ಜಾಗವನ್ನು ಅಕ್ರಮವಾಗಿ AC Raghunandar ಅಂತ ಇಂಡಿಯಾದಂಥ ನಮ್ಮ AC ಅವರು ಒಂದು ಚಾಣಕ್ಯತನದಿಂದ ಇವ್ರಿಗೆ ವಂಚನೆ ಮಾಡಿ ಆ ಒಂದು ಈ ಜಾಗವನ್ನು ಅವರೇ ಪಾಣಿ ಮಾಡ್ಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ನೊಂದ ಈ ರಾಮಯ್ಯ ಮಕ್ಕಳು ಹಾಗೂ ಮಕ್ಕಳು, ಹೆಣ್ಮಕ್ಳು ಸಹ ಗಂಡು ಮಕ್ಕಳು ಜೊತೆಗೆ ಆ ಕೃಷ್ಣಪ್ಪ ಅಂತ ಒಬ್ಬರನ್ನ ಬಿಟ್ಟು ಇನ್ನು ಉಳಿದವರೆಲ್ಲ ಬಂದು ಈ ಜಾಗ ಸ್ವತಃ ನಮ್ಮದು, ನಮ್ಮ ತಾತ ಸೊಂಬಯ್ಯ ಅಂತ ಪೂರ್ವ ಕಾಲದಿಂದ ನಮ್ಮ ತೋಟಿ ಇನಾಮತಿ ಲ್ಯಾಂಡಲ್ಲಿ ನಾವು ಸಾಗುವಳಿ ಮಾಡಿಕೊಂಡು ಬೆಳ್ಕೊಂಡು ಇದ್ರಲ್ಲಿ ಜೀವನ ಮಾಡ್ತಾಯಿದ್ರಿ. ಈಗ ದಿಢೀರ್ ಇದ್ಕಿದ್ದಂಗೆ 2022, 24, 22ನೇ ಸಾಲಿನಲ್ಲಿ ಕೊರೋನಾ ಸಂದರ್ಭದಲ್ಲಿ ನಮ್ಗೆ ಜೀವನನ ಮುಖ್ಯ. ನಾವು ಕೂಲಿ ನಾಲ್ಕು ಹೋದಾಗ ಕೆಲವು AC ಅವರು ರಘುನಂದ್ ಅವರು ಕಡೆಯಿಂದ ಕೆಲವು ದಾಖಲೆ ತಿದ್ದುಪಡಿ ಮಾಡಿ ಈ ಜಾಗವನ್ನು ಕಬಳಿಸಿ ನಮ್ಮ ಸ್ವತ್ತ ನಮ್ಮ ಮನೆಗೆ ಸೊಸೆಯಾಗಿ ಬಂದಂಥ ಒಂದು 20 ವರ್ಷ ಆಗಿರ್ಬೋದು, 20 ವರ್ಷ ಆಗಿರ್ಬೋದು. ಆ ಸೊಸೆ ಅಂತ ಅಮ್ಮ ಹೆಸರು ನಿರ್ಮಲ ಅವ್ರ ತಂದೆ ಅಂದ್ರೆ ನಮ್ಮ ಮಾವರಾಗ್ಬೇಕು. ಅವ್ರ HSR ಲೇಔಟಲ್ಲಿ ಪಕ್ಕದಲ್ಲಿ ಎಳ್ಳುಕುಂಟೆ ಗ್ರಾಮದವರು. ಇಲ್ಲಿ ಯಾವುದೇ ಕಾರಣಕ್ಕೂ ಒಂದು ವಾಸ್ತು ದೃಢೀಕರಣ ಪತ್ರ ಇಲ್ಲ, ಒಂದು ಹಸಿರು ಕಾರ್ಡು ಇಲ್ಲ, ಒಂದು ವೋಟ್ ಲಿಸ್ಟ್ ಇಲ್ಲ. ಅವ್ರು ಈ ಬಾಕ್ ಬಂದಂತ ನಮ್ಮ ಮನೆಗೆ ಸೊಸೆ ಹೆಣ್ಣು ಕೊಟ್ಟಂತ ಸೊಸೆ ಸಂಬಂಧ. ಆದ್ರೂ ಸಹ ಇಲ್ಲಿ ನಮ್ಮ ಒಂದು ಈ ಕುಟುಂಬಕ್ಕೆ ನಮಗೆ ಮೋಸ ಮಾಡಿ, ಈಗ ಮೋಸ ಮಾಡಿ ಈ ಒಂದು ಜಾಗವನ್ನು ಕಬಳಿಸಿದ್ದಾರೆ. ಇದಕ್ಕೆ ನಮ್ಗೆ ಸೂಕ್ತವಾದಂಥ ನ್ಯಾಯ ಕೊಡಿಸ್ಬೇಕಂತ ಈ ರಾಮಯ್ಯ ಮತ್ತು ಅವ್ರ ಮಕ್ಕಳು, ಹೆಣ್ಮಕ್ಳು ಸಹ ಇದೇ ಜಾಗದಲ್ಲಿ ನಮ್ಮ ಪತ್ರಿಕೆ ಮುಖಾಂತರ ಹೇಳಿಕೆ ನೀಡಿದ್ದಾರೆ. ಹೇಳಿಕೆ ನೀಡಿದ್ದಾರೆ ಸಾಕ ಎಷ್ಟನ
ಅವ್ರ ಹತ್ರ ಮಾತಾಡ್ಸಿ ಸರ್.
ಈಗ ಇದ್ರದ್ದು ನಾವು ಇಷ್ಟೊಂದು ಹೇಳಿದ್ವಿ ಸರ್, ಈ ಜಾಗ ನಿಮ್ಗೆ ಯಾವ ಥರ ಬಂತು, ಯಾರ ರಾಮಯ್ಯ ಅವರ ಪುತ್ರ ಅಂತ ಶಾಂತಮ್ಮವರು, ಪುತ್ರ ನಮ್ಮ ಶಾಂತಮ್ಮವರು, ಈ ಮಹಿಳೆ ಹೆಣ್ಮಗಳಾದ ಸಹ ದಿಟ್ಟತನದಿಂದ ಬಂದು ಈ ಜಾಗ ನಮ್ಮ ತಾತ ಮುತ್ತಾತವ್ರದ್ದು, ನಮಗೂ ಸಹ ಹಕ್ಕಿದೆ ಅಂತ ಹೇಳ್ತಾ ಇದ್ರ.
ನಿಮ್ಮ ಅವ್ರ ತೊಂದರೆ ಪ್ರಾಬ್ಲಮ್ ಅಂತೇಳಿ.
ಇವರೊಂದೆರಡು ಮಾತು ಮಾತಾಡ್ತಾರೆ, ಹೇಳಿ ಹೇಳಮ್ಮ.
ನಾವು ನಮ್ಮಪ್ಪ ಇವ್ರು ರಾಮಯ್ಯ ಅಂತ, ಇವ್ರ ತಂದೆಯವರಾದ ಸುಂಬಯ್ಯ ಅವರು ಮಗ ಇವರು. ನಾವು ಪೂರ್ವ ಕಾಲದಿಂದನೂ ಈ ಹೊಲ ಬೆಳ್ಕೊಂಡು ಇದು ಮುಳ್ಳು ಗಿಡ ಎಲ್ಲ ಹಳ್ಳ ಎಲ್ಲ ಮುಚ್ಚಿ ಹೊಲ ಮಾಡಿಕೊಂಡು ಬಂದಿದ್ದು ನಾವು. ಇವಾಗ ಕೊರೋನಾ ಟೈಮಲ್ಲಿ ನಮ್ಮ ಅಣ್ಣ ಆದ ಮೂರನೇ ಅಣ್ಣ ಆದ ಕೃಷ್ಣಪ್ಪ ಅನ್ನೋರು ಅವರ ಮಾವ ಹೆಸ್ರಿಗೆ ಇದನ್ನು ಮಾಡಿಸ್ಬಿಟ್ಟಿದ್ದಾರೆ. ನಾವು ಇವಾಗ ಹೊಲ ಇದು ಮನೆ ಕಟ್ಕೊಳ್ಳೋಣ ಅಂತ ಇದರಲ್ಲಿ ಕಲ್ಲು ಓಡಿಸಿದ್ವಿ. ಅದು ಬಂದ್ಬಿಟ್ಟು ಇವಾಗ ನಾವು ಹೊಲ ಮಾಡಿದ್ದೀರಿ ಹಂಗೆ ಹಿಂಗೆ ಅಂತ ಜಗಳ ಮಾಡಿದ್ರು. ಜಗಳ ಮಾಡಿಬಿಟ್ಟು ಯಾಕೆ ನಿಮ್ಗೊಬ್ರಿಗೆ ಭಾಗ ಇಲ್ಲ, ನಾವು 7 ಜನ ಇದ್ದೀರಿ, 7 ಜನಕ್ಕೂ ಭಾಗ ಇಡ್ರಿ ಅಂತ,
ನಕಲಿ ದಾಖಲೆ ಸೃಷ್ಟಿಸಿ.
ಅಲ್ಲ ಆಮೇಲೆ
7 ಜನಕ್ಕೂ ಭಾಗ ಇಡಬೇಕು ಅಂತ ಕೇಳಿದೆ ನಾನು. ಕೇಳಿದ್ದಕ್ಕೆ ಅದು ಹೆಂಗೆ ಮಾಡ್ತೀಯ, ಅದು ಹೆಂಗೆ ಕಟ್ತೀಯ, ಅದು ಹೆಂಗೆ ನೋಡೋಣ ಕಟ್ಬಿಡು ಅಂತ ತೊಡೆ ತಟ್ಕೊಂಡು ಹೇಳಿದ್ರು ಅವರು. ಹೆಂಗೆ ಕಟ್ತೀಯ ನೋಡೋಣ ಕಟ್ಟು ನೀನು, ನಾನು ಮೀಸೆ ಎತ್ಬಿಡ್ತೀನಿ ಅಂತ ತೊಡೆ ತಟ್ಕೊಂಡು ಹೇಳಿದ್ರು. ಸರಿ ಅಂದ್ಬಿಟ್ಟು ಆಯಿತು ಹೋಗೋಣ, ಅದೇನು ಮಾಡ್ತೀಯ ಮಾಡು ಹೋಗು ಅಂತ ನಾವು ಹೇಳಿದ್ರಿ. ಕಲ್ಲು ಓಡಿಸಿದಿರಿ ಸರ್ ಆ ಕಡೆ, ಅದನ್ನು ಸೈಡಿಗೆ ತಳ್ಳಿಬಿಟ್ರು ಅವರು. ಸರಿ ಅಂದ್ಬಿಟ್ಟು ನಾವು ಹೊರ್ಟೋದ್ರಿ. ಹೋಗ್ಬಿಟ್ಟು ಹೊಯ್ಸಳರನ್ನ ಕರ್ಕೊಂಬಂದ್ರು ಸರ್ ಅವರು. ಹೊಯ್ಸಳರನ್ನ ಕರ್ಕೊಂಬಂದು ಅವ್ರು ಬಂದ್ಬಿಟ್ಟು ನಾವು ಡ್ಯೂಟಿಗೆ ಹೋದ್ರಿ. ನಾವು ಹಾಸ್ಪಿಟ್ಲಲ್ಲಿ ಚಿಕ್ಕೊಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸರ್ ನಾನು. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಫೋನ್ ಮಾಡಿದ್ರು ನಮ್ಮ ಅಣ್ಣವರಾಗಿ, ನಮ್ಮ ಅಣ್ಣ ನಾಗರಾಜು ಅಂತ ಅವ್ರು ಫೋನ್ ಮಾಡಿದ್ರು, ಈ ಥರ ಬಂದಿದ್ದಾರೆ ಬಾಮ್ಮ ಅಂತಂದರು. ಸರಿ ಅಂದ್ಬಿಟ್ಟು ಬಂದೆ ಸರ್. ಇಲ್ಲಿ ನಾನು ಇವಾಗ ಇಲ್ಲಿ ಬಂದು ಹೊಲ್ದತ್ರ ನಿಂತ್ಕೊಂಡು ಹೊಯ್ಸಳರು ಸಾರು ಜೋರಾಗಿ ಬಡ್ಕೊಂಡ್ರು, ಬಾಮ್ಮ ಇಲ್ಲಿ ಬಾಮ್ಮ ಇಲ್ಲಿ ಅಂತ. ನಾನು ಕೇಳಿಸ್ದಿದ್ದಂಗೆ ಇದ್ದೆ ಸರ್. ಆಮೇಲೆ ಸರಿ ಅಂದ್ಬಿಟ್ಟು ಹೋದೆ, ಅಧಿಕಾರಿಗಳು ಅಂದ್ಬಿಟ್ಟು ಹೋದೆ. ಅವ್ರ ಕಾರ್ ಒಳಗಡೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ನಾನು ಆಚೆ ಬಿಸಿಲಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಸರ್. ಆಮೇಲೆ ನ್ಯಾಯ ಕೊಡಿಸ್ತೀನಿ ಬಾರಮ್ಮ ಅಂತಂದರು. ಆಮೇಲೆ ಹೋಗಿ ಮಾತಾಡೋದಕ್ಕೆ ಬಿಟ್ಟಿಲ್ಲ ಸರ್ ಅವರು. ನೀವ್ಯಾರು ನೀವ್ಯಾರು ಹಂಗೆ ಹಿಂಗೆ ಅಂತ ಬಾಯಿ ಹಂಗೆ ಮುಚ್ಚಿಸ್ಬಿಟ್ರು. ನಮ್ಮ ಅಣ್ಣನ ಕರೆಸಿ ಮಾತಾಡೋದು ಬಿಟ್ಬಿಟ್ಟು ಅವ್ರು ಯಾರೋ ರವೀನಂತೆ ಅವ್ರನ್ನ ಕರೆಸಿ ಮಾತಾಡಿದ್ರು. ಸರಿ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು ಸರ್. ಇದು ಪೊಲೀಸ್ ಸ್ಟೇಷನ್ ಸರ್ಜಾಪುರ ಪೊಲೀಸ್ ಠಾಣೆಗೆ ದೂರೆಲ್ಲ ದಾಖಲು ಮಾಡಿದ್ದೀರಿ. ನಕಲು ದಾಖಲೆಗಳು ಮಾಡಿಬಿಟ್ಟು ಇವಾಗ ನಮ್ಮದು ಜಮೀನು ಅಂತ ನಮ್ಮ ಅಣ್ಣವರು ನಮ್ಮ ಅತ್ತಿಗೆಯವರು ಅಪ್ಪ ಹೆಸರಿಗೆ ಮಾಡಿಸಿದ್ದಾರೆ ಸರ್ ಇದನ್ನು, ವೆಂಕಟೇಶಪ್ಪ ಅನ್ನೋರಿಗೆ.
ಇನ್ನೇನು ಸರ್ ಮಾತಾಡ್ತೀನಿ
ಈಗ ನೀವು ನಿಮ್ಗೆ ಇದು ಅಕ್ರಮ ಅವರು ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಪಾಣಿ ಬಂದ ಮೇಲ್ಕಂತ ನೀವು ಎಲ್ಲೆಲ್ಲಿ ಹೋಗಿ ದೂರು ಕೊಟ್ಟಿದ್ದೀರಮ್ಮ? ಏನೋ ಹೊರಗಡೆ
ಸರ್? ಪೊಲೀಸ್ ಸ್ಟೇಷನಲ್ಲಿ ಕೊಟ್ಟಿದ್ದೀವಿ, ನಾಡ್ ಕಚೇರಿಯಲ್ಲಿ ಕೊಟ್ಟಿದ್ದೀವಿ,
ಆಯ್ತು. ಹ್ಞೂ,
ತಹಸೀಲ್ದಾರರು ಕೊಟ್ಟಿದ್ದೀವಿ ಸರ್.
ನೀವೇನೇನು ಹೇಳ್ತೀರಾ? ಹೇಳಿ. ಹಾಂ, ನೀವು
ಹೇಳು.
ಅಲ್ಲ ಸರ್, ನಮ್ಮ ಅಪ್ಪ ಜೀವಂತವಾಗಿರೋವಾಗ್ಲೇ ಈ ತರ ಮೋಸ ಮಾಡಿದ್ದಾರೆ ಅಂದ್ರೆ ಅವ್ರು ಯಾರು ಸರ್? ಅವ್ರ ನಮ್ಮ ಜಮೀನ್ ಅವ್ರು ಮಾಡ್ಕೊಳ್ಳೋದಕ್ಕೆ ಇವರು ಜೀವಂತವಾಗಿದ್ದಾರೆ.
ಅವ್ರನ್ನೆಲ್ಲ ಕವರ್ ಮಾಡೋ.
ಎಷ್ಟು ಕಷ್ಟಪಟ್ಟು ಕಷ್ಟ ಕಾಲದಲ್ಲೇನೆ 7 ಜನ ಸಾಕ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿರ್ತಾರೆ ಸರ್ ಅವರು. ಈ ದಿವಸ ಅವ್ರಿಗೆ ಊಟ ಹಾಕೋರಿಲ್ಲ. ಇವತ್ತು ಅವ್ನು ಮೂರನೇ ಮಗ ಹೋಗ್ಬಿಟ್ಟು ಅವ್ರ ಮಾವನ ಹೆಸ್ರಲ್ಲಿ ಮಾಡಿದ್ರೆ ಈ ಅಪ್ಪ ಇಷ್ಟುದ್ದ ಇಂದ ಇಷ್ಟುದ್ದ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೇಕು ಹೇಳಿ ಸರ್ ನೀವೇನೇನೆ. ಇದಕ್ಕೊಂದು ನ್ಯಾಯ ಸಿಗೋಂಗ್ ಮಾಡಿ ಸರ್.
ಏನೇನೋ ಮಾತಾಡೋಕ್ ಹೋದ್ರೆ ನಿನ್ ಜೈಲ್ಗೆ ಹಾಕ್ಸ್ತೀವಿ, ಬೋಳಿ ನನ್ನ ಮಗನೇ, ನಿಮ್ದಲ್ಲ ನಮ್ಮ ಮಾವನ ಜಮೀನಿದು, ಅದು ಹೆಂಗ್ ಬರ್ತೀವಿ ಹೊಲ್ದತ್ರ ಬಾರೋ ಅಂತ ಅವ್ರ ಮಕ್ಕಳು ಹಂಗೆ ಅಂತಾರೆ.
ಅವ್ರ ಮಕ್ಳು ಮಾತಾಡ್ತಾ ಇದ್ದಾರೆ ಸರ್.
ನೀನೇನ ಜಾಸ್ತಿ ಮಾತಾಡಿದ್ರೆ ಜೈಲ್ಗೆ ಹಾಕ್ಸ್ತೀವಿ, ನಿಂದಲ್ಲ ಜಮೀನು ನಮ್ಮ ಮಾವಂದು ಅಂತ ಹಿಂಗ ಬೆದರಿಕೆ ಹಾಕ್ತಾನೆ ಸರ್ ಅವನು.
ಅವ್ರ ಮಾವ ಅವ್ರ ದೊಡ್ಡವ್ರು ಮಾಡಿದ್ರ ಇಲ್ಲ ನಮ್ಮ ತಂದೆ ಅವ್ರ ದೊಡ್ಡವ್ರು ಮುರ್ಸ್ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ ಸರ್.
ಒಂದ್ 30-40 ಜನ ಬಂದಿದ್ದಾರೆ ಸರ್ ಇಲ್ಲಿ ಅವತ್ತು ರೌಡಿಗಳು. ನಮ್ಮನ್ನ ನೋಡಿ ಇಲ್ಲಿ ಕೆಲಸ ಮಾಡೋದಕ್ಕೆ ಬಿಡಿಲ್ಲ. ನಮ್ಮ ಅಣ್ಣನೇ ನಾವೇ ದುಡಿತಾ ಇದ್ದಿದ್ದು.
ಹಾ
ಅವತ್ತಿಂದ ನಮ್ಮ ತಾತನ ಕಾಲದಿಂದ ನಾವೇ ಉಳುಮೆ ಮಾಡ್ತಾ ಇದ್ದಿದ್ದು. ಇವಾಗ ನೋಡ ಮಿಷಿನ್ ಮನೆ ಎಲ್ಲ ಕಟ್ಟಿರೋದು ನಾವೇನೇನೆ, ಮಿಷಿನ್ ಮನೆ ಎಲ್ಲ ಕಟ್ಟಿದ್ದು.
ನಾವೇನೇನೆ. ಕರೆಂಟ್ ಬಿಲ್
ಆಮೇಲೆ ಇವಾಗ 24ರಲ್ಲಿ ಇವಾಗ ಡೇಟು
22ರಲ್ಲಿ
22 + 24ರಲ್ಲಿ ಲೈಟ್ ಬಿಲ್ ಮಾಡಿಸಿದ್ದಾನೆ.
ಚೇಂಜ್ ಮಾಡಿಸಿದ್ದಾರೆ, 3 ದಿವಸದಲ್ಲಿ ಚೇಂಜ್ ಮಾಡಿಸಿದ್ದಾರೆ.
ನಾವೇ ಕಷ್ಟ ಬಿದ್ದು ಕಟ್ಟಿರೋದು ಮನೆ ಅದು. ಇವಾಗ ನಮ್ಮ ಅಪ್ಪ ಇಲ್ಲಂತ, ಅವ್ರ ಮಾವನಂತ ದೊಡ್ಡವನು.
ಅವ್ರ ಮಾವ ಹೆಂಗ್ ಬರೋದಕ್ಕಾಗುತ್ತೆ ಸರ್? ಒಂದ್ ಆಧಾರ ಕಾರ್ಡ್ ಇಲ್ಲ, ಒಂದ್ ವೋಟ್ ಲೀಸ್ಟ್ ಅಲ್ಲಿ ಇಲ್ಲ.
ಒಂದು ಆಧಾರ್ ಕಾರ್ಡ್ ಇಲ್ಲ, ಒಂದು ಹಸಿರು ಕಾರ್ಡ್ ಇಲ್ಲ, ಪೋಡಿ ಆಗಿಲ್ಲ, ಗ್ರಾಂಟ್ ಆಗಿಲ್ಲ, ಏನಾಗಿಲ್ಲ.
ಸಾಗುವಳಿ ಚೀಟಿಯಲ್ಲಿ ರಾಮಯ್ಯ ಸೊಂಬಯ್ಯ ಅಂತಾನೆ ಬರ್ತಾ ಇರೋ ಸರ್.
ಎಲ್ಲಮ್ಮ ಸಾಗುವಳಿ ಚೀಟಿ ಕೊಡಿದ ಎಲ್ಲನು?
ತೋರ್ಸೋಣ.
ಸಾಗುವಳಿ ಚೀಟಿ ಇಲ್ಲಪ್ಪ, ತೋರ್ಸಪ್ಪ.
ದಾಖಲೆಗಳು ಆಮೇಲೆ ಕೊಡಿ, ಮಾತಾಡ್ರಿ ಮಾತಾಡ್ರಿ.
ಎಲ್ಲ ಹಳ್ಳ ದಿನ್ನೆ ಮುಳ್ಳು ಅದೆಲ್ಲ ಇತ್ತು, ಅದೆಲ್ಲ ಒಡೆದು ಸಮ ಮಾಡಿ ನೆಲ ಸಮ ಮಾಡಿ ಹೊಲ ಮಾಡ್ತಾ ಇದ್ದಿದ್ ನಾವು. ಇವಾಗ ಕೋವಿಡ್ ಟೈಮಲ್ಲಿ ಕಷ್ಟ ಅಂದಾಗ ನಾವು ಮನೇಲಿ
ತಿದ್ದುಪಡಿ ಮಾಡಿ ನಮ್ಮ ಅಪ್ಪನ ಹೆಸರಿಗೆ ಸಾಗುವಳಿ ಬರ್ತಾ ಇದ್ದು. ಇದು
ಇದು ತೋರ್ಸು
ಇದ್ದಾಗ ಈ ತರ ಕೆಲಸ ಮಾಡಿದ್ರೆ ಹೆಂಗ್ ಸರ್
ಇಂದ
ಸರ್, ಇದೇ ಸಾಗುವಳಿ.
ಅದು?
ಇದು ಸಾಗುವಳಿ ಚೀಟಿ ಸರ್. ಇದು ನಮ್ಮ ತಂದೆ ಹೆಸರಲ್ಲಿ ಬಂದಿದ್ದು, ರಾಮಯ್ಯ ಶಂಭಯ್ಯ ಅಂತ ಬಂದಿದ್ದು.
ಹೌದು,
ಅದನ್ನ ನೋಡಿ ಎಲ್ಲ ಹಿಂಗೆ ತಿದ್ದುಪಡಿಗಳು ಮಾಡಿ ಲೋಕ ಇದು ಮಾಡಿ ಸೃಷ್ಟಿ ಮಾಡಿ ದಾಖಲೆಗಳೆಲ್ಲ ಎಲ್ಲ ಹಂಗೆ ಮಾಡೋದು ಅವನು. ಅಲ್ಲಿ 29ರಲ್ಲಿ ಒಂದು 15 ಸೀಟ್ ಮಾರಿದ್ದಾನೆ ಸರ್. 2-2 ಲಕ್ಷ 3-3 ಲಕ್ಷಕ್ಕೆ ಸೀಟ್ಗಳೆಲ್ಲ ಮಾರ್ಕೋದಾನೆ. ಎಲ್ಲನ ಹೋಗ್ಲಿ.
ಗಂಡ ಇಲ್ದಿರ ಇರೋರ್ಗೆ ಆಶ್ರಯ ಕೊಡ್ತೀನಿ ಅಂದ್ಬಿಟ್ಟು ಆ ತರ ಮೋಸ ಮಾಡಿ.
ಇವಾಗ ಯಾರೋ ಪಾಪ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮೊನ್ನೆ ಎಲ್ಲ ಹೋಗಿ ಯಾರೋ ಒಂದು ಲೇಡೀಸ್ ಹತ್ರ ಹೋಗಿ ದುಡ್ಡು ಇಸ್ಕೊಂಡ್ ಬಂದಿದ್ದಾನೆ ಸರ್. ಇಂಥ ಎಲ್ಲ ಬರೀ ಅಕ್ರಮ ಕೆಲಸಗಳೇ ಮಾಡ್ತಾ ಇರೋದು. ಆಲ್ರೆಡಿ ಸುಮ್ಮನೆ ಆಗ್ಬಿಟ್ರಿ, ಇವಾಗ ನಮ್ದೇ ಜಮೀನು ಅಂತ ಇದ್ರಲ್ಲಿ ಬಂದಿದ್ದಾನೆ.
ಅಲ್ಲ ಸರ್, ಇದು ಇವಾಗ ಸೈಟ್ಗಳು ಮಾಡ್ಕೊಟ್ಬಿಡೋದು, 2 ಲಕ್ಷ 3 ಲಕ್ಷಕ್ಕೆ ಮಾಡ್ಕೊಟ್ಬಿಡೋದು.
ಇದು ಸರ್ಕಾರದ ಜಾಗ, ಇದು ರಾಜ್ಯ ನಿಲ್ಸ್ಕೊಂಬೋದಲ್ಲ.
ಎಲ್ಲ ಬೋಗಸ್ 9 10 ಹಾಕೊಂಬರೋದು ಪಂಚಾಯತಿಯಲ್ಲಿ 2 ಲಕ್ಷಕ್ಕೆ 3 ಲಕ್ಷಕ್ಕೆ ಮಾರಿರೋ ಸೀಟ್ಗಳ ಒಂದು 15 ಸೀಟ್ಗಳು ಮಾರಿದ್ದಾನೆ.
ಒಂದ್ ನಿಮಿಷ ಮಾರ್ಬಿಡೋದು, ಮತ್ತೆ ಒಂದ್ ನಿಮಿಷ ಮಾರ್ಬಿಡೋದು ಸರ್. ತಂದವ್ರು ನಿಡೋದು, ಸ್ವಲ್ಪ ದಿವಸ ಇಟ್ಬಿಟ್ಟು ಒಡೆದು ಓಡಿಸ್ಬಿಡೋದು ಸರ್. ಹಂಗೆಲ್ಲ ಮಾಡ್ತಾರೆ ಸರ್.
ಆ ಥರ ಯಾರು ಮಾಡ್ತಾ ಇರೋದು ನಿಮ್ಮ ಅಣ್ಣನೇ?
ನಮ್ಮ ಅಣ್ಣನೇ.
ಮೂರನೇ ಅಣ್ಣ ಕೃಷ್ಣಪ್ಪ ಅನ್ನೋ.
ಮೂರನೇ ಅಣ್ಣ ಕೃಷ್ಣಪ್ಪ ಅನ್ನೋರು. ಇವ್ರಿಗೆ ನಮ್ಮ ಮಾವ ಸಪೋರ್ಟ್ ಇದ್ದಾನೆ ಅಂತ ಹೇಳ್ಬಿಟ್ಟು ಈ ತರ ಮಾಡ್ತಾ ಇದ್ದಾನೆ ಸರ್ ಊರಲ್ಲಿ.
ಅವರು ತಮ್ಮಂದ್ರು ನಿರ್ಮಲಾ.
ಅವ್ರ ಮಾವ ಪೊಲಿಟಿಕಲ್?
ಪೊಲಿಟಿಕಲ್ ಏನಿಲ್ಲ, ಯಾರೋ ಸತೀಶ್ ರೆಡ್ಡಿ ಅವ್ರ ಹತ್ರ ಇದ್ದಾರೆ ಅಂತ ಕೆಲಸ ಮಾಡ್ಕೊಂಡು ಈ ತರ ಬೊಮ್ಮನಹಳ್ಳಿ.
ಯಾವ ಸತೀಶ್ ರೆಡ್ಡಿ? ಯಾವ ಸತೀಶ್ ರೆಡ್ಡಿ? ಬೊಮ್ಮನಹಳ್ಳಿ ಸತೀಶ್ ರೆಡ್ಡಿ.
ರೆಡ್ಡಿ ಇದ್ದಾರೆ ನಮ್ಗೆ ಸಪೋರ್ಟ್ ಅಂತ ಹೇಳ್ಬಿಟ್ಟು ಅವರೇನಂತ AC ಹತ್ರ ಮಾಡ್ಸಿರೋದು ಅಂತ ಹೇಳ್ತಾರೆ ಇವ್ರು.
ಅವ್ರು ಬರಲ್ಲ ಸರ್ ಮುಂದೆ, ಮಾಡಿಸ್ಕೊಟ್ಟಿದಾರಲ್ವಾ ನಿರ್ಮಲಾ ಮತ್ತು ಕೃಷ್ಣಪ್ಪ, ಅವ್ರು ಬರಲ್ಲ ಮುಂದೆ, ಅವ್ರ ತಮ್ಮ ಅವ್ರನ್ನ ಕರ್ಸ್ತಾರೆ.
ಅಂತ ಹೇಳ್ತಾರೆ.
ಕೇಸ್ ಇದೆ ಬ್ರೋ, ಅದಕ್ಕೋಸ್ಕರ ಅವ್ರು ಬರ್ತಾನೆ ಇಲ್ಲ. ಪೊಲೀಸ್ ಬಂದ್ರೆ ಪೊಲೀಸ್ ಬೈಕ್ ಹೋಗ್ಬಿಡ್ತಾರೆ ಅವರು. ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ
ಅಲ್ಲೂ ಬಂದಿಲ್ಲ ಸರ್, ಫೋನ್ ಮಾಡಿ ಕರ್ದಿದ್ದಕ್ಕೂ ಅಲ್ಲೂ ಬಂದಿಲ್ಲ. ಅವ್ರ ತಮ್ಮನೇ ಬಂದ್ ನಮ್ಮ ಮಾವ ಅವ್ರದ್ದು ಹಿಂಗೆ ಎದೆ ತಟ್ಕೊಂಡ್ ಹೇಳ್ತಾರೆ ಸರ್, ನಮ್ದು ಜಮೀನು ಅಂತ.
ಆ ಹೆಣ್ಮಕ್ಳು ಹಿಡಿಯಕ್ ಆಗದು ಸರ್, ಆ ತರ ಮಾಡ್ತಾರೆ. ಆ ಹೆಣ್ಮಕ್ಳು ಬಂದ್ಬಿಟ್ಟು ನಮ್ಮ ಅಪ್ಪಂದು ಜಮೀನು, ನೀವೇನ್ ಬಂದಿರೋದು ನಮ್ಮ ತಾತನ ಜಮೀನು ಅಂತಾರೆ ಸರ್. ಹಂಗ್ ಬಂದ್ಬಿಟ್ಟು
ಇವರೆಲ್ಲ ಕವರ್ ಬಂದ್ರಮ್ಮ ಈ ಕಡೆ.
ಈಗಲೂ ಕೇಸ್ ಹೋಗ್ತಿದಾರೆ ಅವರು.
ಆಮೇಲೆ ಸರ್ಜಾಪುರದಲ್ಲಿ ಎರಡು
ಸರ್ವೆ ನಂಬರು 29/1, 1 ಎಕರೆ 8 ಗುಂಟೆ ಜಾಗ ಅಕ್ರಮವಾಗಿ ಭೂ ದಾಖಲೆಗಳು ನಕಲಿಯಾಗಿ ಜೀವಂತವಾಗಿ 60 ವರ್ಷದಿಂದ ಇಲ್ಲಿ ಸಾಗುವಳಿ ಮಾಡಿದಂಥ ರಾಮಯ್ಯ ಅವ್ರ ಮಕ್ಕಳಕ್ಕ ಮೋಸ ಮಾಡಿದಂಥ ಕಿಷ್ಟಪ್ಪರದು ಬಂಡಾಟ ಇನ್ನೊಂದು ಬಯಲಾಗಿದೆ. ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಅಂತ ಒಂದು ಜಾಗದ ಅಲ್ಲಿ ಪಾಣಿ ಸಹ ಈಗಲೂ ಸಹ ಬರ್ತದೆ. 1 ಎಕರೆ 14 ಗುಂಟೆ ಐತೆ. 14 ಗುಂಟೆ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಲ್ಲಿ ಯಾರೋ ಹೊರಗಡೆ ನಿಮಿಷ ಕರ್ಕೊಂಬಂದು ಸೈಟ್ಗಳು 2 ಲಕ್ಷ 3 ಲಕ್ಷ ಮಾರಿ ಪಂಚಾಯತಿಂದ 911 ಹಾಕ್ಸಿ ಅವ್ರಿಗೆ ರಿಜಿಸ್ಟರ್ ಮಾಡಿ, ಜೊತೆಗೆ ಪೊಲೀಸರು ಯಾರೋ ಬಂದಾಗ ಆ ಮನೆ ಬಿಟ್ಟು ಓಡೋಗೋದು ಸಹ ಅಂತ ತನ್ನ ಇಲ್ಲಿ ನಡೆದ ಘಟನೆಗಳು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಆ ಜೊತೆಗೆ ಇಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡ್ ಪಾಣಿಯಲ್ಲಿ ಮಾತ್ರ ಈಗಲೂ ಬರ್ತದೆ. ಕಂದಾಯ ಇಲಾಖೆ ಯಾಕೆ ಮಲ್ಕೊಂಡು ನಿದ್ದೆ ಹೋಗ್ತದೆ. ಕಂದಾಯ ಇಲಾಖೆ ತನ್ನ ಸರ್ಕಾರ ಜಾಗವನ್ನು ಗುರುತಿಸಿ ಇಲ್ಲ ರಾಜೀವ್ ಬೋರ್ಡ್ ಹೌಸಿಂಗ್ ಬೋರ್ಡ್ ಆದ್ರೂ ಸಹ ಗುರುತಿಸಿ ಬಡವ್ರ ಆಶ್ರಯ ಮನೆಗಳಾದ್ರೂ ಕೊಡ್ಲಿ, ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ಲಿ. ಜೊತೆಗೆ ಈ ಒಂದು ನೊಂದ ಈ ಸೊಂಬಯ್ಯ ಅವರು ತೋಟಿ ಇನಾಮತಲ್ಲ ಕುಟುಂಬದವರು ಅವ್ರ ಮಕ್ಕಳಿಗೆಲ್ಲ ಸಮಪಾಲಾಗಿ ಭಾಗ ಹಂಚಿಕೆ ಆಗಬೇಕು ಅನ್ನೋದೇ ಈ ಒಂದು ಹೆಣ್ಮಕ್ಳು ಒಂದು ಮಾತಾಗಿದೆ. ಬಟ್ ಯಾವ್ದು ಸಹ ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಾಗಲಿ ಯಾರಾಗಲಿ ಇವ್ರಿಗೆ ಸೂಕ್ತವಾಗಿ ನ್ಯಾಯ ಕೊಡಿಸ್ಬೇಕು. ಜೊತೆಗೆ ಇವರು ಈ ಕುಟುಂಬಕ್ಕೆ, ರಾಮಯ್ಯ ಕುಟುಂಬಕ್ಕೆ ಏನಾದರೂ ಘಟನೆಗಳು ನಡೆದ್ರೆ ಇಲ್ಲ ಪೊಲೀಸದಲ್ಲ ಗೂಂಡಾಗಳ ದೌರ್ಜನ್ಯ ಆದ್ರೆ ಕಿಷ್ಟಪ್ಪನ ನ್ಯಾರ ಹೊಣೆ, ಜೊತೆಗೆ ವೆಂಕಟೇಶಪ್ಪನ ನ್ಯಾರ ಹೊಣೆ ಅಂತ ಈ ಸಂದರ್ಭದಲ್ಲಿ ಈ ಮಹಿಳೆ ತನ್ನ ನಮ್ಗೆ ತೊಂದರೆಗೆ ಅವರೇ ಕಾರಣ ಅಂತ ಹೇಳ್ತಾ ಇದ್ರೆ. ಬಂಧುಗಳ ಇನ್ನು ಮುಂದಿದ್ದೇನ ನೀವು ಕೇಳಿ ಮಾತಾಡ್ತೀನಿ, ಹೇಳ್ತೇನೆ ಅವ್ರಿಗ. ನೀವು ಯಾವಾಗ ಫೋನ್ ಮಾಡಿ ನಾನು ಬಂದು ಮಾತಾಡ್ತೀನಿ.
ಸರಿ ಸರ್.
ಅರ್ಥ ಆಯ್ತಾ? ನೀವು ಯಾವಾಗ ನಾನು ಅಲ್ಲಿ ನವೀನ್ ಸಾಹೇಬ್ ಹತ್ರ ಹೇಳ್ತೀನಿ ಸರ್, ಈಗ ಸಾಗುವಳಿ ಚೀಟಿ ಎತ್ಕೋ ಎಲ್ಲ ಎತ್ಕೋ ಪತ್ರಿಕೆಯಲ್ಲಿ ಹಾಕ್ತೀರಿ ನೀವು ನ್ಯಾಯ. ಅದೇ ಪತ್ರಿಕೆ ಇದೆಲ್ಲ ಎತ್ಕೊಂಡೋಗಿ DC ಅವ್ರ ಮುಂದೆ ಕುತ್ಕೊಂಡು ಅಲ್ಲಿ ನಾನು ಪೇಪರಲ್ಲಿ 2-3 ಸರ್ತಿ ಹಾಕ್ತಾ ಇದ್ದು. ಈ ಸರ್ತಿ ಎಲ್ಲ ಎತ್ಕೊಂಡೋಗಿ ಇಡ್ಬೇಕು, ಇಟ್ಬಿಡ್ತೀನಿ, ನನಗೆ ಹೆಸರು ಗೊತ್ತಿಲ್ಲ ಅಂತ.
ಯಾರೋ ಯಾರೋ ಅವರು ಇವರು ಅಂತ ಹೇಳ್ತಾ ಇದ್ದೆ ಅಷ್ಟೇ, ಏನು ಹತ್ತೇನಲ್ಲ. 14 ಜನ ಇದ್ರೆ ನಮಗೂ 4 ಜನ ಇರ್ತಾರೆ. ಏನೋ ಈ 1 ಎಕರೆ 8 ಗುಂಟೆ ಜಾಗಕ್ಕ ತನ್ನ ಸ್ವಂತ ಮಾವನ ಹೆಸರಲ್ಲೇ ಖಾತೆ ಮಾಡಿಸ್ಕೊಂಡು ರಘುನಂದನ್ ಅಂತ AC ಅವ್ರ ಕಡೆಯಿಂದ ಏನು ಅಮಿಷ ಕೊಟ್ಟನೋ ಏನು ಸುಳ್ಳು ದಾಖಲೆ ಕೊಟ್ಟನೋ ಮಾಡ್ಕೊಂಡು ಸಹ ಸ್ವಂತ ನಮ್ಮ ತಂದೆನ ರಾಮಯ್ಯ ಅಂತ ಇವ್ರ ಹೆಸರು, ಸೊಂಬಯ್ಯವರವ್ರ ತೋಟಿ ನಮ್ತೆಲ್ಲ ಅಣ್ಣ ಸಾಗುವಳಿ ಮಾಡ್ತಾ ಇದ್ದ ಈ ರಾಮಯ್ಯನ ನಮ್ಮ ತಂದೆನೇ ನೀನೆಲ್ಲ, ನಮ್ಮ ಮಾವ ನಮ್ಮ ತಂದೆ ಅಂತ ಹೇಳ್ತಾರಂತ ಅವರ ಸಹೋದರ ಅಣ್ಣ ತಮ್ಮ ಹೇಳ್ತಾರೆ.
ಹೌದು, ಹಂಗೆ ಹೇಳ್ತಾ ಇರೋದು ಇವಾಗ.
ತಂದೆ ಅಂದ್ರೆ
ನಮ್ಮ ಅಪ್ಪ ಅಲ್ಲ ಅವನು, ಅವರು ಮಾವನಂತೆ ಅವ್ರ ಅಪ್ಪ. ಅದಕ್ಕೆ ಅವ್ರ ಅಪ್ಪ ಅವ್ರ ಮಾವನ ಹೆಸರಲ್ಲಿ ಕೂಡಿಸ್ಬಿಟ್ಟು ಪಾಣಿ ನಮ್ಮಪ್ಪ ಅವರು ನಮ್ಮ ಮಾವ ಅಂತ ಹೇಳ್ತಾನೆ.
ಗ್ರಾಮದ ವಾಸಿ.
ಸ್ವಾಮಿ, ಎಷ್ಟು ವರ್ಷದಿಂದ ನೀನು ಇದ್ಯಾ ಹೇಳಿ ಸ್ವಾಮಿ.
ಜೋರಾಗಿ.
ಇವ್ರಿಗೆ 70 ಅಂದ್ರೆ ಇವ್ರ ತಂದೆರಂದ್ರೆ ಈ ಸೊಂಬ ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಬಂದು 78 ವರ್ಷ ಆಗತ್ತೆ. ಇವ್ರು ಪೂಲ ಕಾರಣಕ್ಕೆ ಇಲ್ಲೇ ಇದ್ದಾರೆ ಅನ್ನೋದು ಸಾಬೀತಾಗ್ತದೆ.
ಕೊಟ್ಟಿದ್ದಾರೆ.
ಕೆಲವು ವ್ಯಕ್ತಿಗಳು ನೀವು ಕಾನೂನು ಮುಖಾಂತರ ಕಾನೂನು ರೀತಿಯಲ್ಲಿ ಹೋಗು ಎಲ್ಲ ಸರುತ್ತೆ. ಯಾವ ವ್ಯಕ್ತಿಗಳು ಏನು ಮಾಡೋಕ್ಕಾಗಲ್ಲ. ನಾನೇನು ಇದು ಸರ್ಕಾರಿ ಇನಾಮತಿ ಲ್ಯಾಂಡು ಗೋಮಾಳ ಜಾಗ ನೀವು ಮಾಡ್ಕೊತಿಲ್ಲ ಅಂತ ಒಬ್ಬ ದಲಿತ ಒಬ್ಬ ತೋಟಿ ಇನಾಮತಿ ದಲಿತರಿಗೆ ತೊಂದರೆ ಆಯ್ತು ಅಂದ್ರೆ ಯಾರು ಸಹ ಇವ್ರ ಪರವಾಗಿ ಧ್ವನಿ ಎತ್ತಾಗ ದಲಿತ ಕೆಲವು ಸಂಘಟನೆಗಳು ಇದೆ, ಕೆಲವು ವಿಚಾರವಂತರು ಇದ್ದಾರೆ, ಅವರೆಲ್ಲ ಇಂಥವ್ರು ನೊಂದ ಮಹಿಳೆಯರು ಸಹಕಾರ ಕೊಡಿ.
ಗ್ರಾಮ ಪಂಚಾಯತಿಯಿಂದ ಅದು ನಕಲಿ ದಾಖಲೆ ಸೃಷ್ಟಿ ಮಾಡಿರೋದು
ಇದು
29/1. ನಿವೇಶನ ಹಾಕ್ತಾರೆ ಕೊಟ್ಟಿಲ್ಲ.
ಇಲ್ಲ, ಅದೆಲ್ಲ ಕೊಡ್ತಾ ಇದ್ದಾರೆ ಈಗ.
ಈಗಿಲ್ಲ, ಅವನು ಇದು ಮಾಡ್ತಾನಲ್ಲ, ಚೆಕ್ ಕೊಟ್ಬಿಟ್ಟು ಸೀತಾಕೊಂಬಿಟ್ಟು ನಾನೇ ಕರ್ಕೊಂಬಂದು ಶಾಪ.
ಯಾರು ಆತ್ನಲ್ಲ ಈಗ ಪಂಚಾಯತ್ ನೆನ್ನಿಲ್ಲ ಒಂದೇನು ಹೇಳ್ಬೇಕಾ?
ತೆಗಿಯಮ್ಮ
ಹಾಂ, ತಿಳಿಸು.
ವಿಲನ್.
ಈಗ US ಸಾಬ್ರು ಗಮನ ಹರಿಸ್ಬೇಕಂತ US ಸಾಬ್ರು ನೋಡ್ತಾರ ಹೇಳ್ಬೇಕಾ?
ಹೌದು ಹೌದು, ಅದು ಕೊಟ್ಬಿಟ್ಟು
ರಾಮನಾಯಕನಹಳ್ಳಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಾಗಗಳಿದೆ, ಗೋಮಾಳಗಳಿದೆ. ಇದಕ್ಕೆ ಪಂಚಾಯತ್ 9-11 ಯಾರು ಹಾಕ್ತಾರ ಅನ್ನೋದು ಇದುವರೆಗೂ ಗೊತ್ತಿಲ್ಲ. ಅದು ಪಾಠಕ್ಕೆ ಅದು ರಿಜಿಸ್ಟರ್ ನಡೀತಾ ಇರ್ತದೆ. ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಂತ ಮಂಜುನಾಥ್ ಅವರು ಇದ್ದಾರೆ, ನಮ್ಮ PDO ಅವರು ಕಾಂತರಾಜ್ ಇದ್ದಾರೆ. ಈ ಪಂಚಾಯತಲ್ಲಿ ಯಾವುದೇ ದಾಖಲೆಗಳಿರಲ್ಲ. ಆದ್ರೂ ಸಹ ಇವ್ರು 9-10 ಹಾಕ್ಕೊಡ್ತಾರೆ ಅಂದ್ರೆ ಇವರು ದಾಖಲೆ ನಕಲಿ ಅಂತ ಗೊತ್ತಾಗುತ್ತೆ. ಇದು ಏನಾದ್ರೂ ಸಹ ಇದೊಂದು ಇದ್ರ ಬಗ್ಗೆ ಒಂದು ತನಿಖೆ ಮಾಡಿ ತಕ್ಕ ಶಿಕ್ಷೆ ಕೊಡಬೇಕು ಅನ್ನೋದೇ ಈ ಒಂದು ನೊಂದ ಮಹಿಳೆಯರ ಬಗ್ಗೆ ಈ ಒಂದು ಸಾರ್ವಜನಿಕ ಪರವಾಗಿ ಇವರು ಕೇಳ್ಕೊಂತ ಇರೋದು ದೃಶ್ಯ. ಕೊಡ್ತಾರೆ, ಕಾಲೇಜ್ ಹೋಗಿ ದುಡ್ಡು ಕೊಟ್ಟು ಕೊಡ್ತಾರೆ. ಅದಕ್ಕೆ ವಿದ್ಯುತ್ ಸಂಬಂಧ ಇಲ್ಲ, ನೀವು ದೀಪ ಬೇಕಷ್ಟೇ ಅವ್ರಿಗೂ.
ಅವನ ಹೆಸರು
ಹಾಂ,
ಅವನ ಹೆಸರಲ್ಲಿ ಬಂದ್ಬಿಟ್ಟಿಲ್ಲ.
ಬಂದ್ಕೊಂಡ್ಲಿ ಬಿಡು ನೀನು ಒಂದು ಹಾಂ ಬೇಡ ಕ್ಯಾನ್ಸಲ್ ಮಾಡಿ ನಮ್ಮ ಜಾಗ ರೀ ಅಂತ ಒಂದು ಅರ್ಜಿ ಕೊಡೋದು.
NS ಕೊಟ್ಬಿಟ್ಟಾರಂತೆ, NS ಕೊಟ್ಟಾರಂತೆ.
ಹೆಸರೆಲ್ಲ ಹೇಳ್ಬಿಡ್ರು ಒಂದು ಸರ್ತಿ. ಹೇಳಿ ಹೇಳಿ ಹೇಳ್ಬೇಕು.
ನಮ್ಮ ಹೆಸರು
ನಮ್ಮ ಹೆಸರು ರಾಕೇಶ್ ಅಂತ.
ಹಾಂ, ನೀವು ಎಷ್ಟಾರು ಮಗ ಹೇಳಮ್ಮ.
ನನ್ನ ಹೆಸರು ರಾಮಯ್ಯನ ಮಗಳು ಶಾಂತಮ್ಮ ಅಂತ, ಏಳನೇ ಅವಳನ್ನ.
ಹಾಂ, ಇವರ
ರಾಮಯ್ಯ ಸೊಂಬಪ್ಪನ ಮಗ ರಾಮಯ್ಯ ಇನ್ನ ಜೀವಂತವಾಗಿದ್ದಾರೆ.
ಹಾಂ
ಇವ್ರು ಇರೋವಾಗಲೇ ಈ ತರ ಮೋಸ ಮಾಡಿದ್ದಾರೆ.
ಹೇಳೋಣ
ಬೈಕ
ಮಂಜುನಾಥ್ ಅಂತ ನನ್ನ ಹೆಸರು.
ಬಾಬಾ.
ಎಲ್ರಿಗೂ ದೊಡ್ಡವನ್ ಸ್ವಾಮಿ ನಾನು.
ಬನ್ರಕ್ಕ, ಹೇಳಿ ಒಂದ್ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ ಬರೋಲ್ಲ.
ಇವರು ಭಾರತಮ್ಮ ಅಂತ, ನಾಲ್ಕನೇ ಅವ್ರು ಇವ್ರು.
ಹೇಳ.
ನಾವು ಯಶೋಧ ಅಂತ, ನಾಗರಾಜು ಮಿಸ್ಸಸ್.
ಇವ್ರ ಮೊಮ್ಮಗಳು, ರಾಮಯ್ಯ ಅವ್ರ ಮೊಮ್ಮಗಳು, ಅವರು ದೊಡ್ಡ ಮೊಮ್ಮಗಳು.
ಮೊಮ್ಮಕ್ಳು ಇದಾರಾ?
ನನ್ನ ಹೆಸರು ಪಾರ್ವತಮ್ಮ, ದೊಡ್ಡ ಮಗನ
ಪಿಲ್ಲಯ್ಯ ಅವರು ಮಿಸ್ಸಸ್ ಅವರು.
ಸೊಸೆ ಸೊಸೆ ನೀವು ಸೊಸೆಕಾ?
ಮಂಜುನಾಥ್. ನಾಲ್ಕು ಜನ ಗಂಡು ಮಕ್ಳು, ನಾಲ್ಕು ಜನದಲ್ಲಿ ಮೂರನೇವ್ ಹಿಂಗೆ ಮಾಡ್ತಾ ಇದ್ದಾನೆ. ಇನ್ನು ಉಳ್ದವ್ರು ಎಲ್ಲೋಗ್ಬೇಕು ಅಂತ ಸರ್ ಅವ್ರ ಈ ಥರ ಮಾಡ್ತಾ ಇರೋದು.
ಮುಂಬೈಯವರು ಏಕೈಕ ಪುತ್ರ ರಾಮಯ್ಯ ಅಂತ. ರಾಮನಿಗೆ 7 ಜನ ಮಕ್ಕಳು, 7 ಜನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇಲ್ಲೇ ಇದ್ದಾರೆ ದೃಶ್ಯ. ಆದ್ರೂ ಸಹ ಕಿಷ್ಟಪ್ಪ ಅಂತ ಮೂರನೇವ್ರು ಮಾತ್ರ ನಮ್ಮ ತಂದೆನೇ ಅಲ್ಲ ಅಂತೇಳಿ ಈ ಒಂದು ದಾಖಲೆ ಸೃಷ್ಟಿ ಮಾಡಿ ಇರೋಂಥ ವ್ಯಕ್ತಿ ನಮ್ಮ ತಂದೆ ಅಲ್ಲ, ನಮ್ಮ ಮಾವನ ನಮ್ಮ ತಂದೆ ಅಂತ. ಅಂದರೆ 70 ವರ್ಷಗಳ ಮುಂಚೆ ಇದೇ ಗ್ರಾಮದಲ್ಲಿ ಇದ್ದು ಇದೇ ಗ್ರಾಮದಲ್ಲಿ ಸಾಗುವಳಿ ಮಾಡ್ಕೊಂಬಂದು ದಿಢೀರ್ನ ಮನೆ ಈತನಿಗೆ ಆತನಿಗೆ ಹೆಣ್ಣು ಕೊಟ್ಟಂತ ಎಳ್ಳುಕುಂಟೆ HSL ಅವ್ರು ಎಳ್ಳುಕುಂಟೆ ಅವರು ಮಾವ ವೆಂಕಟೇಶಪ್ಪ ಅವ್ರ ಹೆಸರಲ್ಲಿ ದಿಢೀರ್ ಪಾಣಿ 2022ರಲ್ಲಿ ಬರ್ಬೇಕಂದ್ರೆ AC ಅವರು ಇನ್ನೂ ಕೆಲವು ರಾಜಕೀಯ ವ್ಯಕ್ತಿಗಳು ನಮಗೆಲ್ಲ ಗೊತ್ತಿದೆ, ನಾವು ಏನು ಬೇಕಾ ದಾಖಲೆ ಸೃಷ್ಟಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಅಂತ ವರ್ತನೆ ಮಾಡ್ತಾರೆ ಅನ್ನೋದು ಈ ರಾಮಯ್ಯ ನೊಂದು ಮೊಮ್ಮಕ್ಕಳು ಮಕ್ಕಳು ಸಹ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಲಂಕುಷ ತಕ್ಕ ಅಧಿಕಾರಿಗಳು ಪರಿಶೀಲನೆ ಮಾಡಿ ಇಂಥ ಕಠಿಣ ಕ್ರಮ ಜರುಗಿಸ್ಬೇಕು ಅನ್ನೋದೇ ತಮ್ಮೆಲ್ಲರ ಅಭಿಪ್ರಾಯ.
ಓಕೆ,
ಇಲ್ಲ ಪೇಪರ್ ಕೊಡ್ರೆ
ಫೋಟೋ ಎಲ್ಲ
ಇದು
ಇದು ಮುಚ್ತಾನಂತೆ.
ನಾನು ಅದ್ರ ಹೆಸರು ಗೊತ್ತಿಲ್ಲ, ಯಾರ ಇವಾಗ ಗೊತ್ತಾಯ್ತಲ್ಲ. ಉಸ್ತುವಾರಿ ಸಚಿವರು ಬಂದು DK Suresh Shivakumar, ನಾನು ಅವನೇ ಸಾಕ್ತಾ ಇದ್ದೆ. ನನಗೆ ಯಾರೋ ಇವರು ಯಾರೋ ಕೊಟ್ಟರು ಯಾಕನಾಯ್ತು ನಾನು ಹೆಸರು ಗೊತ್ತಿಲ್ಲ, ಏನು ಅದು ಆಮೇಲೆ ಇಲ್ಲ ಇವೆಲ್ಲ ಎಲ್ಲ ಒಂದು ಮನೆ ಕಟ್ಕೊಂಡ್ಬಂದ. ಹ್ಞೂ ತಮ್ಮ, ನನ್ನ ಹೌಸಿಂಗ್ ಬೋರ್ಡ್
ಅಲ್ಲ ಸರ್, ಇವಾಗ ಮನೆಗಳು ಕಟ್ಕೊಂಡಿದ್ದವ್ರಿಗೆ ದಾಖಲೆಗಳಿಲ್ಲ, ಎಲ್ಲೆಲ್ಲಿಂದನೋ ಬಂದಿರೋರ್
ರಾಜೀವ್ ಗಾಂಧಿ ಹೌಸಿಂಗ್ ಬೋರ್ಡಲ್ಲಿ ಪಾಣಿ ಹೊಡ್ತಾರೆ, ಪಾಣಿ ಎಲ್ಲ ಕಂಟಿನ್ಯೂ ಅವ್ರ ಹತ್ರ ಹೊಡ್ತಾರೆ. ಎಲ್ಲ ಈ ಮುನಿಯಪ್ಪ ಸಾಬ್ರ ಏನ್ರಿ ಇದು? ಇದು ಏನ್ರಿ ಇದು ಆಟ್ಲ? ಯಾರ
ಮಾತಾಡಕ್ಕೆ ಬಿಟ್ಟಿಲ್ಲ ಸರ್ ಅವರು ಅವತ್ತು. ಇಲ್ಲೇ
ಇಲ್ಲ ಈಗ ಪಾಪ ಅವ್ರ ಅಷ್ಟೇ ಇದೆ, ಅವ್ರ ಮಾತು
ಕಾರ್ ನಂಬರ್
ಅದೇನೋ ಮಾಡ್ತಾರೆ. ನನ್ಗೆ
ನಮ್ಮದೇ ಜಮೀನು ಇದು. ಆವತ್ತು ರಾಮಪ್ಪನ ಮಗಳು ನಾನು ದೊಡ್ಡೋಳು. ಇದು ನಮ್ಗೆ ಯಾಕೆ ದಕ್ಸ್ದಿರ ಇದು ಬೇರೆ ಒಬ್ರು ಮಾಡ್ಕೊತ ಇದ್ದಾರೆ. ಕೃಷ್ಣಪ್ಪ ಎರಡನೇ ತಮ್ಮ ಕೃಷ್ಣಪ್ಪ ಮಾಡ್ಕೊತ ಇದ್ದಾನೆ. ಇವು ನಾವು ಇಷ್ಟೊಂದು ಜನ ಇದ್ದೀವಿ, 7 ಜನ ಇದ್ದೀವಿ ನಾವು. 7 ಜನದಲ್ಲಿ ನೋಡು ಅವನ ಆ ಥರ ಮೋಸ ಮಾಡ್ಕೊಂಡು ಎತ್ಕೊಂತ ಇದ್ದಾನೆ.
ಅವ್ರ ಮಾವನ ಹೆಸ್ರಿಗೆ ಮಾಡ್ಸೋನ ಇದ್ರು.
ಈಗ ನಿಮ್ಗೆ ಭಾಗ ಬರಬೇಕು,
ನ್ಯಾಯ ಬೇಕು ನಮ್ಗೆ, ಎಲ್ಲಾರ್ಗೂ ಭಾಗ ಬೇಕು.
ಎಲ್ಲರಿಗೂ ಭಾಗ,
ತಮ್ಮ ಹೆಸರೇನಕ್ಕ?
ಪುಟ್ಟಮ್ಮ.
ಪುಟ್ಟಮ್ಮ. ಅದನ್ನು ಎಲ್ಲ
ಡ್ರಮ್ಮೆಲ್ಲ ಇಟ್ಟಿದ್ದೀವಿ ಸರ್, ಎತ್ಕೊಂಡೋಗಿ ಮನೆ ಹತ್ರ
ಇಕ್ಕಿದ್ವಿ. ಇಲ್ಲಿ ಎಲ್ಲ ಇಟ್ಕೊಂಡೋಗಿ ಮನೆ ಹತ್ರ ಮುಚ್ಚಿಕ್ ಬಿಡ್ತಾನೆ, ಗುಜ್ರಿ ಅವ್ರಿಗೆ ಹಾಕ್ಬಿಡ್ತಾನೆ. ಇವ್ರು ಯಾರು ನಿಮ್ದಲ್ಲ ಇದು, ಇಟ್ಕೆಗಳು ಹೊಡ್ಸಿರೋದು ನಾವೇ, ಈ ಮನೆ ಕಟ್ಟಿರೋದು ನಾವೇ, ಎಲ್ಲ ಮಾಡಿರೋದು ನಾವೇ.
ನೀವೇ ಕೆಡವಿ ಬಿಟ್ರೆ ಆ ಥರ ಆಯ್ತು.
ಸರ್
ಇಲ್ಲಿ ಮಾಡ್ಬಿಟ್ಟು ಸಂಬಳ ಕೊಡ್ರಿ.
ಮಾಡಿದ್ರು ಮಾಡ್ತಾನೆ ಸರ್ ನೈಟಲ್ಲಿ.
JCB ತಗೊಂಬಂದ್ ಬೇಕಾದ್ರೆ ಲೆವೆಲ್ ಮಾಡಿಸ್ಬಿಡ್ತಾನೆ ಸರ್ ಅವನು.
ಯಾವ್ದು ಕೇಳ್ರಿ ಇನ್ನೊಂದ್ ಸರ್ತಿ ನೀವೆಲ್ಲ ಸೇರ್ಬಿಟ್ಟು
ಮಾಡಿಲ್ಲ.
ಇಲ್ಲ, ನವೀನ್ ಅಣ್ಣವ್ರ ಹತ್ರ ಮಾತಾಡ್ತೀವಿ ಬನ್ರಿ.
ಸರಿ.
ಸರ್ಕಲ್ ಇನ್ಸ್ಪೆಕ್ಟರ್.